ನಿನ್ನೆ ಸುಮಾರು ಒಂದು 7:30ಯಿಂದ 7:45ಗೆ ಅಲ್ಲಿ ಸಮಯದಲ್ಲಿ ಧನಂಜಯ ಮತ್ತು ಕಂಜಾನೆ ಮಧ್ಯೆ ಕಿತ್ತಾಟ ಸ್ಟಾರ್ಟ್ ಆಗಿರುತ್ತೆ. ಅದು ಊಟದ ಸಮಯದಲ್ಲಿ ಧನಂಜಯಗೆ ಊಟ ಮಾಡಿಸೋ ಸಮಯದಲ್ಲಿ ಕಂಜನ್ನು ಹಿಂದ್ಗಡೆ ಪಾಸ್ ಆಗ್ತಾ ಇರ್ತಾನೆ, ಅವನಿಗೂ ಊಟ ಮಾಡ್ಸೋಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಸಡನ್ನಾಗಿ ಧನಂಜಯ ಟರ್ನ್ ಆಗಿಬಿಟ್ಟು ಕಂಜನ್ ಮೇಲೆ ಕಿತ್ತಾಟಕ್ಕೆ ಬೀಳ್ತಾರೆ. ಸೊ ಹಾಗೆ ಅದು ಮುಂದ್ಗಡೆ ಅದನ್ನು ಓಡಿಸ್ಕೊಂಡು ಹೋಗುತ್ತೆ. ಮುಂದ್ಗಡೆ ಓಡಿಸ್ಕೊಂಡು ಹೋಗಿರೋದನ್ನು ಕಂಜನ್ ಆನೆ ಮುಂದ್ಗಡೆ ಹೋಗುತ್ತೆ, ಧನಂಜಯ ಹಿಂದ್ಗಡೆ. ಕಂಜನ್ ಆನೆ ಮೇಲೆ ಇರುವಂಥ ಇವನು ಕಾವಾಡಿ ಕೆಳಗಡೆ ಬೀಳ್ತಾನೆ. ಕೆಳಗಡೆ ಬಿದ್ದಾಗ ಕೆಳಗಡೆ ಜಿಗಿತಾನೆ ಅವನು, ಆ್ಯಕ್ಚುಲಿ ಜಂಪ್ ಮಾಡ್ತಾನೆ ಇದಕ್ಕೆ, ಅವನು ಕುತ್ಕೊಳ್ಳೋಕ್ಕಾಗಲ್ಲ ಹೋಗೋ ರಬ್ಸಕ್ಕೆ. ಹಾಗಾಗಿ ಧನಂಜಯ ಮೇಲಿರುವಂಥ ಕಾವಡಿ ಮೇನ್ ರೋಡ್ ತಲುಪುವಷ್ಟರಲ್ಲಿ ಅದನ್ನು ಕಂಟ್ರೋಲ್ ಮಾಡಿ ವಾಪಸ್ ತರ್ತಾನೆ. ಮತ್ತು ಇವು ಎಲ್ಲ ಏನು ಪಳಗಿಸಿರೋ ಆನೆ ಆಗಿರೋದ್ರಿಂದ ಜನರಿಗೆ ಇದರಿಂದ ಯಾವುದೇ ತೊಂದರೆ ಇಲ್ಲ. ಇದು ಒಂದು ಕ್ಯಾಂಪಲ್ಲಿ ನಡೆಯಿರುವಂಥ ಸರ್ವೇ ಸಾಮಾನ್ಯ ಬಿಹೇವಿಯರ್ಸು. ಎರಡು ಮೇಲ್ ಎಲಿಫೆಂಟ್ಸನ್ನು ನಾವು ಜೊತೆ ಇದು ಯಾವಾಗಲೂ ಕಿತ್ತಾಟ್ಕೊಳ್ಳುವಂಥದ್ದು ಸರ್ವೇ ಸಾಮಾನ್ಯ. ಇದು ಸಿಟಿ ಮಧ್ಯದಲ್ಲಿ ಕ್ಯಾಂಪಲ್ಲಿ ಇರೋದ್ರಿಂದ ಸ್ವಲ್ಪ ಇದು ಆಗಿದೆ, ಹೈಲೈಟ್ ಆಗಿದೆ ಬಿಟ್ಟರೆ ಜನರು ಆತಂಕ ಪಡೋ ವಿಷಯ ಏನೂ ಅಲ್ಲ.
ಸರ್, ಈಗ ಸಡನ್ನಾಗಿ ಬಿಹೇವಿಯರ್ ಚೇಂಜ್ ಆಗಿದೆಯಲ್ಲ ಸರ್, ಈ ಧನಂಜಯನ ಏನಾದ್ರು ಮದ ಏರಿದೆಯಾ ಅಂತ?
ಇಲ್ಲ, ಯಾವ ಬಿಹೇವಿಯರ್ಸು ಚೇಂಜ್ ಆಗಿಲ್ಲ. ಸೊ ಅದು ಮೇಲ್ ಎಲಿಫೆಂಟ್ಸ್ ಕಿತ್ತಾಡ್ಕೊಳ್ಳೋದು ಕಾಮನ್ ಕ್ಯಾಂಪಲ್ಲಿ, ಹಾಗಾಗಿ ಅದೇ ಥರ ಕಿತ್ತಾಡ್ಕೊಂಡಿದೆ. ನಾವು ನಿನ್ನೆನೂ ವೆರಿಫೈ ಮಾಡಿದ್ದೀವಿ, ಇವತ್ತು ಮಾರ್ನಿಂಗ್ ವೆರಿಫೈ ಮಾಡಿದ್ದೀವಿ, ಅದಕ್ಕೆ ಯಾವುದೇ ಮದ ಇಲ್ಲ. ಈ ಫುಡ್ಡನ್ನು ತಿಂದಾಗ ಚೆನ್ನಾಗಿ ಫುಡ್ ಇಲ್ಲಿ ಸಿಗ್ತಾ ಇರುವಾಗ ತಿಂತಾ ಇರುತ್ತಲ್ಲ, ಆವಾಗ ಆಟೋಮೆಟಿಕ್ ಸ್ವಲ್ಪ ಗತ್ತು ಬರೋದು ಕಾಮನ್ನು, ಮದ ಅಲ್ಲ ಅದು ಗತ್ತು. ಆ ಗತ್ತು ಹಾಗಾಗಿ ಸ್ವಲ್ಪ ತುಂಟಾಟಗಳು ಅಥವಾ ಕಿತ್ತಾಟಗಳು ಜಾಸ್ತಿ ಆಗ್ತವೆ. ಆ ಥರ ಮಾಡ್ಕೊಂಡಿದೆ ಬಿಟ್ಟರೆ ಬೇರೆ ಏನೂ ಆತಂಕ ಪಡೋ ವಿಷಯ ಏನೂ ಇಲ್ಲ.
ಬಟ್ ಬಿಹೇವಿಯರ್ ವಾಚ್ ಮಾಡ್ತೀರಿ ಸರ್ ಸೇಫ್ಟಿಗೆ?
ಹೌದೌದು, ಕಂಟಿನ್ಯೂ ಡೈಲಿ ಬೆಳಗ್ಗೆ ಮಾರ್ನಿಂಗ್ ನಾವು ಬಿಹೇವಿಯರ್ಸು ಅದನ್ನು ರೆಕಾರ್ಡ್ ಮಾಡ್ತೀವಿ. ಏನಾದರೂ ಚೇಂಜಸ್ಗಳಿದ್ದರೆ ಅವ್ರನ್ನ ಮಾವುತ ಕಾವಡಿಗೆನ ಕರ್ಕೊಂಡು ಟೀಮ್ ನೋಡಿಕೊಂಡು ಪ್ರತಿಯೊಂದು ಅಬ್ಸರ್ವ್ ಮಾಡ್ತೀವಿ ನಾವು.
ಮತ್ತು ಈ ಇವಾಗ ಇನ್ಸ್ಟ್ರಕ್ಷನ್ಸ್ ಏನು ಕೊಟ್ಟಿದ್ದಾರೆ ಸರ್ ಕಾವಡಿಗಳು ಮಾವು?
ಕಾವಡಿ ಮಾವುತಿಗೆ ಆನೆಗಳ ಜೊತೆಗೆ ಇರಬೇಕು. ಆನೆಗಳ ಅದು ಚೈನ್ ಬಿಚ್ಚುವಾಗ ಇಬ್ಬರು ಜೊತೆಗಿದ್ದರೆ ಮಾತ್ರ ಚೈನ್ ಬಿಚ್ಚಬೇಕು. ಆಮೇಲೆ ಇದು ತಿನ್ನಿಸುವಾಗ, ಆಹಾರ ತಿನ್ನಿಸುವಾಗ ಮೇಲ್ ಎಲಿಫೆಂಟ್ಸ್ಗಳು ಜೊತೆಗೆ ಅದು ನಿಲ್ಲಿಸಿಲ್ಲ, ನಿನ್ನೆನೂ ಕೂಡ ನಿಲ್ಲಿಸಿಲ್ಲ, ಅವರು ಜಸ್ಟ್ ತಗೊಂಡು ಹೋಗ್ತಾ ಇದ್ರು ಆ ಟೈಮಲ್ಲಿ ಆಗಿರುವಂಥ ಘಟನೆ. ಹಾಗಾಗಿ ಮೇಲ್ ಎಲಿಫೆಂಟ್ಸ್ಗಳನ್ನ ಜೊತೆಗೆ ನಿಲ್ಲಿಸಬೇಡಿ ಅಂತಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಎರಡು ಜೊತೆಗೆ ನಿಂತಾಗ ಅದು ಸರ್ವಸಾಮಾನ್ಯ ಊಟಕ್ಕೆ ಕಿತ್ತಾಡ್ಕೊಳ್ಳೋದು, ಹಾಗಾಗಿ ಆ ಥರ ನಿಲ್ಲಿಸಬೇಡಿ ಅಂತಲೇ ಹೇಳಿದ್ದೀವಿ.
ಅಲರ್ಟ್ ಆಗಬೇಕಾದ ಅವಶ್ಯಕತೆ ಇದೆಯಾ ಸರ್?
ಇಲ್ಲ ಇಲ್ಲ, ರುಟೀನ್ ಇದು ರುಟೀನ್ ಕ್ಯಾಂಪಲ್ಲಿ ನಡೆಯುವಂಥ ರುಟೀನ್ ಜಗಳಗಳದು ಮೇಲ್ ಎಲಿಫೆಂಟ್ಸ್ಗಳಿಗೆ, ಹಾಗಾಗಿ ಏನೂ ಆತಂಕ ಪಡೋ ವಿಷಯ ಏನೂ ಇಲ್ಲ.
ರುಟೀನ್ ಇದೆ.